ಮೇಥಿ ಒಂದು ಅದ್ಭುತವಾದಂತಹ ಒಂದು ವರದಾನವಾಗಿದೆ. ಮೇಥಿ ನೀರನ್ನು ಕುಡಿಯುವುದರಿಂದ ಹಲವಾರು ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳನ್ನು ಹೋಗಲಾಡಿಸಲು ಸಹಾಯಕವಾಗಿದೆ. ಅದರಲ್ಲಿ ಪ್ರಮುಖವಾದದ್ದು ಏನು ಅಂತ ಹೇಳಿದರೆ, ನಮ್ಮ ದೇಹದಲ್ಲಿರುವ ವಿಷಾಂಶವನ್ನು ದೇಹದಿಂದ ಹೊರಗೆ ಹಾಕುವಲ್ಲಿ ಇದು ಸಹಾಯಕವಾಗಿದೆ. ಕಿಡ್ನಿಯಲ್ಲಿರುವ ಯಾವುದೇ ರೀತಿಯಂತಹ ಕಲ್ಮಶಗಳನ್ನು ಅದು ನಿರ್ಮೂಲನೆ ಮಾಡಿ ಕಿಡ್ನಿಯ ಆರೋಗ್ಯವನ್ನು ಕೂಡ ಸುಧಾರಿಸುತ್ತದೆ. ಅದೇ ರೀತಿಯಲ್ಲಿ ಕಿಡ್ನಿಯಲ್ಲಿ ಕಲ್ಲು ಆದವರು ಕೂಡ ಇದನ್ನು ಉಪಯೋಗಿಸಬಹುದು. ಅದೇ ರೀತಿಯಲ್ಲಿ ಡಯಾಬಿಟಿಸಿಂದ ಬಳಲುವವರು ಮೇಥಿ ನೀರನ್ನು ಕುಡಿಯುವುದರಿಂದ ಅತ್ಯುತ್ತಮವಾದಂತಹ ರಿಸಲ್ಟ್ ನಿಮಗೆ ಸಿಗುತ್ತದೆ. ಮೇಥಿ ನೀರನ್ನು ಹೇಗೆ ಮಾಡುವುದೆಂದರೆ, ರಾತ್ರಿ ಒಂದು ಕಾಲು ಅಥವಾ ಅರ್ಧ ಟೀ ಸ್ಪೂನ್ ಮೇಥಿಯನ್ನು ನೆನೆಸಿ, ಒಂದು ಹಾಫ್ ಲೀಟರ್ ನೀರಿನಲ್ಲಿ ನೆನೆಸಿ, ನಂತರ ಬೆಳಗ್ಗೆ ಅದನ್ನು ಒಳ್ಳೆ ರೀತಿಯಲ್ಲಿ ಕುದಿಸಿ ಆರಿಸಿ ನಂತರ ಅದನ್ನು ಕುಡಿಯುವುದರಿಂದ ಉತ್ತಮ ರೀತಿಯಾದಂತಹ ಆರೋಗ್ಯ ಪರಿಣಾಮ ಉಂಟಾಗುತ್ತದೆ. ಆರೋಗ್ಯದಲ್ಲಿ ಉತ್ತಮ ರೀತಿಯಾದಂತಹ ಪರಿಣಾಮ ಉಂಟಾಗುವಲ್ಲಿ ಸಹಾಯಕ ಮಾಡುತ್ತದೆ. ಅದೇ ರೀತಿಯಲ್ಲಿ ಈ ಮೇಥಿ ನೀರು ಏನಿದೆ ಅದು ಆರೋಗ್ಯ ಮತ್ತು ಸೌಂದರ್ಯ ವರ್ಧಕವಾಗಿ ಕೆಲಸ ಮಾಡುತ್ತದೆ. ಎಲ್ಲರೂ ಮೇಥಿ ನೀರನ್ನು ದಿವಸಾಲು ಪ್ರತಿದಿನ ಅಥವಾ 2 ದಿವಸಕ್ಕೆ ಒಂದು ಸಲ ಬರೀ ಹೊಟ್ಟೆಯಲ್ಲಿ, ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ಅದ್ಭುತವಾದಂತಹ ಲಾಭಗಳು ದೊರೆಯುವಲ್ಲಿ ಯಾವುದೇ ಸಂದೇಹವಿಲ್ಲ. ಮೇಥಿ ನೀರನ್ನು ಉಪಯೋಗಿಸಿ ಆರೋಗ್ಯವಂತರಾಗಿರಿ.